ಶಿವಹರ ಮನೋಹರ ಮುಕ್ಕಣಹರ, ಮೂರ ಲೋಕದ ಒಡೆಯ ಗೌರಿಹರ ಗಂಗಿಹರ, ಹಾಲಬಿಂದಗೆ ಹೊತ್ತು ಹಾಲು ಕೊಡನೆ ಹೊತ್ತಿದ್ದ, ನಿತ್ಯ ಕೈಲಾಸದಲ್ಲಿ ಶಿವನ ಶಿವನೆ ಮಾಡಿದ, ಭಕ್ತಿಗೆ ಭಾಗ್ಯ ಬಿಡಿದ, ತನ್ನ ಮಕ್ಕಳಿಗೆ ಬಡತನವನ್ನು ಬೇಡಿದ ಯೋಗಿನಾದ ಅಮೋಘ ಸಿದ್ದೇಶ್ವರನ ಪೂಜೆ ಅಂತ ಅಂತ ಕೇಳಿದ್ರೆ, ಮುಂಗಾರಿಯ ಮಿಂಚು ಹೊಡೆದ ಹಿಂಗಾರಿಯ ಶಿಲ್ಲು ಬಿಡದಂಗ ಭೂತ ಕೇತಿನ ಗಂಡ ಬೆಲ್ಬತ್ತಾಳ ಸಿದ್ಧ ಅವನ ಪಾದವನ್ನ ಪಾತಾಳ ಕಳಸುವನ್ನ ಕೈಲಾಸಕ್ಕೆ. ಅಖ- ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕರ ಶ್ರೀ ಗುರು ಸೋಮಲಿಂಗೇಶ್ವರನ ಕರ್ತೃಗುರಿಗೆ ನಮಸ್ಕಾರವನ್ನು ಸಲ್ಲಿಸಿ, ಆತನ ಪ್ರಿಯ ಶಿಷ್ಯ, ಸಿದ್ಧಿಯ ಪುರುಷ, ಮಹಿಮಾ ಪುರುಷ, ಈ ಸಿದ್ಧರ ಸಿದ್ಧಟಿಗೆ ಚಟ್ಟಿ ಅಮಾಶಿವನ್ನ ನಿಮಿತ್ತವನ್ನ ಸಲುವಾಗಿ ನಾಡಿನಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಕೇರಳ ಐದು ರಾಜ್ಯದ ಸದ್ಭಕ್ತರನ್ನ ಬಂದು ಈ ಮುಮ್ಮೆಟ ಗುಡ್ಡದಲ್ಲಿ ಕಾಮಧೇನು ಕಲ್ಪವೃಕ್ಷವನಾದ ಕಾಮಧೇನು ಕಲ್ಪವೃಕ್ಷವನಾದ ಆ ಏನು ಬೇಕತ್ತರ ಆ ಭಕ್ತರಿಗೆ ಕೊಡುವಂತ ಶಕ್ತಿಯಲ್ಲಿದ್ದರೆ ಅದು ನಾಡುವರ ಅಮೋಘ ಸಿದ್ದೇಶ್ವರನಲ್ಲಿ ಈ ಶಕ್ತಿಯವನಾದ. ನಾಡಿನ ಭಕ್ತರೆಲ್ಲ ಬಂದಂತ ಅಂಶದ ಸದ್ಭಕ್ತರು ಎಲ್ಲ ಬಳಗದವರು, ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳಿಗೆ ಯಾರು ಭಕ್ತರಿಗೆ ಏನು ಬೇಡ್ತೇವೆ, ಯಾರು ಇಲ್ಲ ಅನ್ನುವಂತ ಭಕ್ತರು ಎಲ್ಲಿದ್ರೆ ಅದು ನಾಡುಗಳ ಅಮೋಘ ಸಿದ್ಧನ ಭಕ್ತರು ಅಂತೇಳಿ ನನಗೆ ಹಿಂಗ ಸುರ್ತಿ ಸಾರ್ತದೆ. ಯಾರಿಗೆ ಏನು ಬೇಡ್ತೇವೆ, ಬಂಗಾರ, ಬೆಳ್ಳಿ, ರೊಕ್ಕ, ರೂಪಾಯಿ ಎಷ್ಟು ಬೇಕೋ ಅನ್ನದಾನ ನನ್ನ ನಾಡುವರ ಅಂಶದ ಭಕ್ತರಂತ ಅಂತ ಕೇಳಿದ್ರೆ, ಬಂಗಾರಕ್ಕಿಂತ ಬೆಲೆ ಯಾರಿಗಿದ್ರೆ ಆ ನಾಡುವರ ಅಮೋಘ ಭಕ್ತರಿಗಿಂತ ಬೆಲೆ ಇದೆ. ಆ ಭಕ್ತರಿಗೆ ನನ್ನ ಅಂಶದ ಅವ್ರಿಗೆ ಏನು ಕೊಡಬೇಕು ಅಂತ ಕೇಳಿದ್ರೆ, ಏನು ಇಚ್ಛಾ ಮಾಡ್ತಾರೆ ಆ ನಿಶ್ಚಯವಾಗಿ ಆ ಭಗವಂತ ಅವ್ರಿಗೆ ಕೊಡಬೇಕಂತ ತಿಳ್ಕೊಂಡು ಆ ಸದ್ಗುರು ಮದಗೊಂಡೇಶ್ವರಲ್ಲಿ ಸಿದ್ದಪ್ಪ ಮಹಾರಾಜರು, ಬೇನಪ್ಪ ಮಹಾರಾಜರು, ಹೋಗ್ಯಪ್ಪ ಮಹಾರಾಜರು, ನಮ್ಮ ಶಿರವಾಳ ಗುರುಈಶ್ವರ ಮಹಾರಾಜರು, ಇವರೆಲ್ಲವನ್ನ ಆಶೀರ್ವಾದ ಈ ನನ್ನ ನಾಡಿನ ಭಕ್ತರ ಮೇಲೆ ಅಮೋಘ ಸಿದ್ದೇಶ್ವರನ ಕರುಣ, ಆ ಸೋಮೇಶ್ವರನ ಕರುಣ ಈ ಸದ್ಭಕ್ತರ ಮೇಲೆ ಇರುತ್ತೆ. ಯಾರ ಮಾತನ್ನು ಹೇಳಿ ಮದಗೊಂಡೇಶ್ವರ ಮಹಾರಾಜರ ಆಶೀರ್ವಾದ ಈ ಎಲ್ಲ ನಮ್ಮ ನಾಡಿಗೆ ಇರುತ್ತೆ ಭಕ್ತರಲ್ಲಿ ಬಿಡ್ಕೊಂಡು ಯಾರ ಮಾತನ್ನು ಹೇಳಿ ಕಿಶಂದ್ರ.
ಸರ್, ನಡ್ರಿ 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 ಹಂಗ ನಡ್ರಿ ಹಂಗ ನಡ್ರಿ. ಹಾಂ.
ಎಲ್ಲ ತೋತಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಎನಿಸಿಕೊಂಡು ಮಾಯ ಮಕಣಾಪುರದಲ್ಲಿ ಗುರುಗೌರಿ ಸೋಮಲಿಂಗನ ಪಾದದಲ್ಲಿ ಹಣೆಮಣದು ನಾನೂರು ಮಂದಿಯ ಸತ್ಯ ಧರ್ಮರ ಹಂದಿ ಅನವಸಿಕೊಂಡು ಅಮೋಘ ಸಿದ್ಧನ ಪಾದಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿಕೊಂಡು ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಸ್ವಂತ ಮಕ್ಕಳು, ಒಬ್ಬಾಕಿ ಹೆಣ್ಣ ಮಗಳು. ಇವತ್ತಿಗೆ ಮುಮ್ಮೆಟ್ಟ ಗುಡ್ಡ ನಮ್ದು ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ವಯಸ್ಸು ಹಂತವಾಯ್ತು. ಈ ಎರಡ್ ಸಾವಿರದ ಎರಡಕ್ಕೆ ಬಂದು ನಮ್ಮ ಮನಿಮೆ ಮಹಾರಾಜರು ಅವರ ಹುಟ್ಟದೂರ ಮಂದ್ರ ಅಕ್ಕಲಕೋಟ ತಾಲೂಕ ಸೊಲ್ಲಾಪುರ ಜಿಲ್ಲಾ. ಅವರು ಗುಳೇಶ್ವರ ಮುತ್ತವರಿಂದ ವರಪುತ್ರ ಎನಿಸಿಕೊಂಡು ಬಂಗಾರ ಅಂಗಡಿ ಮುಮ್ಮೆಟ್ ಗುಡ್ಡ ಹಾಕಿ ಬದಗೋಡ ತಾಸು ಮಾಡಿದ ಜ್ಞಾನದ ಅಂಗಡಿ ಹಾಕಿ ಹೋಗ್ಬಿಟ್ಟು ಜ್ಞಾನದ ಅಂಗಡಿ ಎಂಬುದು ಮೂಲ ಮೂಲೆ ಹಾಕಿಬಿಟ್ಟು ಅಮ್ಮ ನಿಮ್ಮನ್ನ ಆಗಲಿ ಹೋಗಿ ಎರಡ್ ಸಾವಿರದ ಹತ್ತಕ್ಕೆ ಆಗಲಿ ಇವತ್ತು ಹದಿನಾಲ್ಕನೇ ನಾಳೆ ಹಳೆ ಬಾದಾಮಿಗೆ ಹದಿನಾಲ್ಕನೇ ಪುಣ್ಯತಿಥಿ. ಇದು ಚಟ್ಟಿಯ ಜಾತ್ರೆ ಯಾರ ನಿರ್ಮಾಣ ಮಾಡೋದಕ್ಕೆ ನಮ್ಮ ಅರಕೇರಿ ಸಿದ್ದಪ್ಪ ಮಾರದು. ಅಮೋಘ ಸಿದ್ಧನ ಜೋಡಿ ಮಾತನಾಡಿ ಪ್ರತಿ ಅವತಾರ ತಂದು ಕಲ್ಲು ಕಲ್ಲು ಕಡಿಮೆ ಅಡಿಗೆ ಮಾಡಿಸಿ ಕಡಿಮೆ ಊಟ ಉಳಿಸಿ ಅರಕೇರಿ ಸಿದ್ದಪ್ಪ ಮಾರದು. ಇದು ಚಟ್ಟಿಯ ಜಾತ್ರೆ ನಿರ್ಮಾಣ ಮಾಡಿದ್ರು. ಮತ್ತು ಐದು ನೂರು ಸಿದ್ಧರ ಪಲ್ಲಕ್ಕಿ ಇಲ್ಲಿ ಬರ್ತಾವ, ನೂರ ಒಂದು ಸಿದ್ಧರ ಪಲ್ಲಕ್ಕಿ ಬರಲ್ಲ. ಯಾಕ್ರಿ ಬೇಕಿ ಅವ್ರ ಅಂತ ಕೇಳಿದ್ರ ಸುವರ್ಣ ಕರ್ನಾಟಕ ಸಿಂದಗಿ ತಾಲೂಕ ಎರೆ ಹಂಚಿನಾಳ ನಮ್ದು. ಯಾಕ ಬರಲ್ ಬೇಕೇ ನಿಮ್ಮ ನೂರ ಒಂದ್ ಮಂದಿ ಮಾಟ ಮಂದಿ ಅಂತ ಕೇಳ ನಮ್ ಕಡೆ ಬಾದಿಮಿಗೆ ತುದಿನಾಳಿ ಬೀಳುವಂತ ನಮ್ಮ ಸಿದ್ಧಟಿಗೆ ಆಗ್ತಾವ. ಅದಕ್ಕೆ ಅವ್ರು ನೂರ ಒಂದ್ ಮಂದಿ ಕಡೆ ಬರಂಗಿಲ್ಲ. ಒಂದ್ ಸಾವಿರದ ಹದಿನಾರು ಹದಿನಾರು ನೂರು ಮಂದಿ ಬಂದಾರ. ನಾವು ನೀವು ಚಟ್ಟಿ ನಿರ್ಮಾಣ ಮಾಡಿದ್ರೆ ನಮ್ಮ ಅರಕೆ ಸಿದ್ದಪ್ಪ ಅನ್ನೋದು ಪ್ರತಿ ಅವತಾರ ತೊಟ್ಟಂತೇಳಿ ನನ್ನ ನನ್ನ ನಮ್ಮ ನಮ್ಮ ಅಣ್ಣವರಿಗೆ ಈಗ ನ್ಯೂಸ್ ಕೊಡ್ತಾ ಇದ್ದೀವಿ. ಈ ಚಟ್ಟಿ ಅಮಾಸಿ ಏನಂತ ಕೇಳ ನಮ್ಮ ನಿಮ್ಮರ ಒಡೆಯರ ಸಂತತಿ, ಅವರಿವರ ಅಂದ್ರೆ ಜಾತಿ ಕುಲ ಭೇದ ಯಾವರಿವರು ಅನ್ನದೇ ಮಧುಬನ ಮಹಾರಾಜ ಕೇಳಿದ್ರು. ಮುಮ್ಮೆಟ್ಟ ಗುಡದಾಗ ಮಹಾರಾಷ್ಟ್ರ ಹುಲಿ ಹುಟ್ಟಿ ಬಂದು ಕರ್ನಾಟಕ ಹುಲಿ ಮಾಡ್ತಾರೆ ಅಂತ ಹೇಳಿದ್ರು. ಆ ಕರ್ನಾಟಕ ಹುಲಿ ಆಗಲಿ ನಮ್ಮ ನಿಮ್ಮನ್ನಾಗಲಿ ಇವತ್ತಿಗೆ ಹದಿನಾಲ್ಕನೇ ವರ್ಷ ಇತ್ತು. ಹೆಂಗ ಏನಂತ ಕೇಳಿದ್ರ ನಮ್ಮನ್ನ ಹುಲಿ ಮರಿಗಳು ಎರಡಾಗ್ಯಾವ.
ಪೇಟ ಇಟ್ಟುಕೊಂಡಿದ್ರು ಹಂಜಿಗೆ ಬಡಿಸಿದ ಮಹಾರಾಜರು ಅಂತೇಳಿ ಹೌದಿ ಸಿದ್ಧ ಮಹಾರಾಜರು ಅವರ ಅಣ್ಣನ ಮೊಮ್ಮಗ ಅಂತೇಳಿ ಅವ್ರು ಬಂದಾರ. ಅವರು ಈಗ ಮೂರನೇದವ್ರು ನಮ್ಮ ಚಿಂಚೋಳಿ ಮಹಾರಾಜರು ಬಂದಾರ. ನಾಲ್ಕನೇದವರು ನಾವು ಮಹಾರಾಜ ಜೊತೆಯಲ್ಲಿ ಇದ್ದಂತ ಪರಮ ಶಿಷ್ಯ ಒಂಬತ್ತು ಮಂದಿ ಒಳಗ ನಾವು ಮೂರು ಜನ ಪ್ರಪಂಚ ಮಾಡಿ ಉಳಿದನು ಸನ್ಯಾಸಿ ಅದರತ್ತೆ. ಈ ನನ್ನ ಮಾತಿಗೆ ಅಲ್ಪ ವಿರಾಮದ. ಶ್ರೀ ಗುರು ಸೋಮಲಿಂಗೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಅಮೋಘಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಾಂಬ ಜಯನಂ ಪಾರ್ವತಿ ಬದೇರ ಮಹಾದೇವ್.
ನಾವು ಮೂರು ವರ್ಷದಿಂದ ದಾಸೋಹ ಮಾಡಾಕತ್ತೀವ್ರಿ. ಮೂರು ವರ್ಷದಿಂದ ದಾಸೋಹ ಮಾಡಾಕತ್ತೀವಿ. ಏನು ಇಲ್ಲಪ್ಪ ಅಂದ್ರೆ ಒಂದ್ ನೂರು ಕಟ್ಟ ಅಕ್ಕಿ ಹೋಗ್ತದ, ಮೂರ್ ಕ್ವಿಂಟಲ್ ಹುಗ್ಗಿ ಹೋಗ್ತದ, ಏನು ಇಲ್ಲ ಅಂದ್ರೂ ಒಂದ್ ಕ್ವಿಂಟಲ್ ಶಿರಾ ಹೋಗ್ತದ. ಹೋಗ್ತದ ದಾಸೋಹ ಮಾಡಾಕತ್ತೀವಿ. ಮೂರೇ ವರ್ಷ ರನ್ನಿಂಗ್. ಹಿಂಗೇನದ ದೊಡ್ಡ ಪ್ರಮಾಣದಾಗ ಏನದ ನಾವು ಅರಕೇರಿ ಅಮಾವಾಸ್ಯೆ ಬಂದು ಮೂರಟಿಗೆ ಚಿಂಚಲಿ ತಾಲೂಕ್ ಮೂರೋಟಿ ಜೊತೆಲಿಂದ ಕನ್ಯಾಮುತ್ತಿ ಹೆಸರ ಮ್ಯಾಗ ಬಂದು ಗುಡ್ಡದಾಗ ದಾಸೋಹ ಮಾಡಾಕತ್ತೀವ್ರಿ. ದಾಸೋಹ ಮಾಡಾಕತ್ತೀವ್ರಿ. ಏನಿಲ್ಲ ಅಂದ್ರೆ ಎಸ್ಟಿಮೇಟ್ ಒಂದ್ ಐದ್ ಲಕ್ಷ ರೂಪಾಯಿ ಎಸ್ಟಿಮೇಟ್ ಅದ ದಾಸೋಹದ ಕಾರ್ಯಕ್ರಮ. ಹಾ, ವರ್ಷ ವರ್ಷ ಏನದ ಹೆಚ್ಚಿಗೆ ಆಗ್ತದ, ವರ್ಷ ವರ್ಷ ಹೆಚ್ಚಿಗೆ ಆಗ್ತದ, ವರ್ಷ ವರ್ಷ ಹೆಚ್ಚಿಗೆ ಮಾಡ್ಕೋತ ನಾವು ಹೋಗ್ಲಾಕತ್ತೀವ್ರಿ. ಏನು ಇಲ್ಲ ಅಂದ್ರೆ ನಮ್ ಟೀಮ ಇಪ್ಪತ್ ಇಪ್ಪತ್ತೆರಡು ಮಂದಿ ಯಾರ ಹೊಸ ಮಂದಿ ಏನದ ಹೊಸ ಮಂದಿ ಆ ಕಡೆ ಈ ಕಡೆ ಎಲ್ಲ ಊಟ ಮಾಡಾಕತ್ತಾರ. ನಾವೇನದ ಮುಂದೆ ಹಾ ಹೊಸ ಮುಂದೆ ಕೂಡಿ ಜೋಡ ಮಾಡಾಕತ್ತೀವಿ. ಹೊಸ ಮಂದಿ ಕೂಡಿ ಒಂದ್ ಕೈಲಿ ಚಪ್ಪಾಳಿ ತಟ್ಟಿದ್ರ ಆಗಲ್ಲ, ಎರಡು ಕೈಲಿ ಚಪ್ಪಾಳಿ ತಟ್ಟಿದ್ರೆ ಅವಾಜ್ ಬರೋದು. ಹಿಂಗಾಗಿ ಏನದ ನಾವು ದಾಸೋಹ ಕಾರ್ಯಕ್ರಮದ ಮುಂದುವರ್ಸ್ಕೊತ ಹೊಂಟೇವ್ರಿ.
ಪ್ರತಿ ವರ್ಷ ಈ ವರ್ಷನೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶ್ರೀ ಅಮೋಘಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ನಮ್ಮದು ಮೂರು ದಿನದ ಕಾರ್ಯಕ್ರಮ. ಇವತ್ತು ಮೊದಲನೇ ದಿನ ಅಮಾವಾಸ್ಯೆ, ಬೆಳಗ್ಗೆ ವಿಧಿ ವಿಧಾನ ಪ್ರಕಾರ ಪೂಜಾ ಪ್ರಾರಂಭ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ನಂತರ ನಮ್ದೆಲ್ಲ ಪ್ರತಿ ವರ್ಷ ಯಾವ್ದು ಯಾವ ತರ ಆಗತ್ತಲ್ಲ ಒಂದು ಐದ್ನೂರ ಒಂದು ಪಾಲ್ಕಿ ಬರುವಂತ ವ್ಯವಸ್ಥೆ ಇದೆ. ಅದಕ್ಕೆ ಶ್ರೀ ಅಮೋಘ ಸಿದ್ದೇಶ್ವರ ಭೇಟಿ ನಾವು ನಾಲ್ಕು ಗಂಟೆಗೆ ಮಾಡಿ ಪಾಲ್ಕಿಯನ್ನ ಮ್ಯಾಲ ಬರಮಾಡಿಕೊಂಡು ನಾವು ಈಗ ಸಂಜೆಗೆ ಇಲ್ಲಿ ಭೇಟಿ ಮಾಡಿದ ನಂತರ ಪೂಜೆ ವಿಧಿ ವಿಧಾನ ಪ್ರಕಾರ ಮಾಡ್ತಾ ಇದ್ದೀವಿ. ಇವತ್ತು ಅಮಾವಾಸ್ಯೆ, ನಾಳೆ ತುಂಬಿ ಜಾತ್ರೆ, ನಾಡ್ದು ಒಡಿ ಜಾತ್ರೆ. ಈ ಮೂರು ದಿನಗಳಾದ ನಂತರ ನಾಲ್ಕನೇ ದಿವಸ ನಮ್ಮ ಊರಿಗೆ ಹೋಗ್ತಾನೆ. ಅಲ್ಲಿ ಅಮೋಘ ಸಿದ್ದರ ಗದ್ಗಿ ಮನೆಗೆ ಹೋಗಿ ಅಲ್ಲಿ ಕುಂತು ಅವ ಹರಕೆ ಮನೆಗಳೆಲ್ಲ ತೀರ್ಸಿ ಅವರು ನಮ್ಮ ಗುರುವಾರ ದಿನ ಹೋಗುವಂತ ವ್ಯವಸ್ಥೆ, ಬೀಳ್ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಪ್ರತಿ ವರ್ಷದಂತ ಅಂಗಡಿಕಾರರು ವರ್ಷದಕ್ಕಿಂತ ಈ ಸಲ ಜನನೂ ಹೆಚ್ಚಿದ್ದಾರೆ, ಪಾಲಿಕೆನೂ ಹೆಚ್ಚಿದಾವೆ, ಅಂಗಡಿಕಾರರು ಹೆಚ್ಚು ಬಂದಿದ್ದಾರೆ. ಒಳ್ಳೆಯ ಖುಷಿಯಿಂದ ಈ ಸಲ ಭಕ್ತಾದಿಗಳು ಎಲ್ಲ ಬಂದು ನಾವು ಎಲ್ಲ ಇಲ್ಲಿ ಮಾಡ್ತಕ್ಕಂಥ ದಾಸೋಹಗಳನ್ನ ಸ್ವೀಕರಿಸಿ ಎಲ್ಲ ಹಾರೈಸಿ ಹೋಗ್ತಾರೆ. ದೇವರು ಅವರಿಗೆ ಕಾಪಾಡಲಿ ಅಂತ ತಮ್ಮಲ್ಲೆಲ್ಲ ವಿನಂತಿಸ್ತಾರೆ. ನನ್ನ ಹೆಸರು ರಾಜುಗೌಡ ಪೊಲೀಸ್ ಪಾಟ್ನ, ಧರ್ಮದರ್ಶಿಗಳು, ಶ್ರೀ ಅಮರ್ ಸಿದ್ದೇಶ್ ದೇವಸ್ಥಾನ ಟ್ರಸ್ಟ್, ಜಾಲಗೇರಿ.
ಬರ್ರಿ ಜಾರಗೇರಿ ಅಮ್ಮನ್ ಸಿಗತ್ತಾರ್ರಿ, ಮುಮ್ಮೆಟ್ಟಗುಡ್ಡ ಜಾರಗೇರಿ. ಆಯಿಂದಿದು ಪ್ರತಿ ವರ್ಷ ಚಟ್ಟಿ ಅಮಾಸಿಗೆ ಜಾತ್ರೆ ಆಗ್ತದ. ಚಟ್ಟಿ ಅಮಾಸಿ ಜಾತ್ರೆ ಆಗ್ತದ. ಒಂದು ಸೇಪಾಸೆ ಪಲ್ಯ ಕೊಡ್ತಾವ.
ಶೇಪಾಶೆ ಪಲ್ಲಕ್ಕಿ ಬರ್ತಾವ, ಪಲ್ಲಕ್ಕಿ ಭೇಟಿ ಉತ್ಸವ ಆಗ್ತದ. ನಾಳೆಗೆ ಬಾನ್ ಆಗ್ತದ, ತುಂಬ ಜಾತ್ರೆ ನಾಳೆಗೆ. ಹಂಗ ಎಷ್ಟೋ ಎಲ್ಲ ರಾಜ್ಯದ ಜನ ಬರ್ತಾರೆ ದೇವಸ್ಥಾನ. ಎಲ್ಲ ರಾಜ್ಯದ ಜನ ಬರ್ತಾರ. ಎಲ್ಲರೂ ದರ್ಶನ ಮಾಡ್ಕೊಂಡು ಬಾನ ಕಾಯಿ. ಮೂರ್ ದಿವ್ಸ ಜಾತ್ರೆ ಇರ್ತದ ವರ್ಷ. ಮೂರ್ ದಿವ್ಸ ಜಾತ್ರೆ ಇರ್ತದ. ಮೂರ್ ದಿವ್ಸ ಆದ್ಮೇಲೆ ವಡಿ ಜಾತ್ರೆ. ಅಂತ ಇಲ್ಲೇನು ವಿಶೇಷ ವಿಶೇಷ ಅಂದ್ರ ಇಲ್ಲಿ ಮಕ್ಕಳಿಂದವ್ರು ಮಕ್ಕಳು ಕೊಡ್ತಾನ್ರಿ ಅಮೋಘಸಿದ್ಧ ಮುತ್ಯ. ಮಕ್ಕಳಿಂದವ್ರು ಮಕ್ಕಳು ಕೊಡ್ತಾನ.